ಓಕೆ, ಪಾಠ ಮುಂದುವರೆದಂತೆ ನಾನು ಯಾವ ಟಾಪಿಕ್ ಅನ್ನು ತಗೊಂಡಿದ್ದೀನಿ ಅಂತಂದ್ರೆ ಇವಾಗ ಗ್ಲ್ಯಾಂಡ್ಸ್ ಬಗ್ಗೆ ತಗೊಂಡಿದ್ದೀನಿ, ಅಂದ್ರೆ ಗ್ರಂಥಿಗಳ ಬಗ್ಗೆ ತಗೊಂಡಿದ್ದೀನಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಒಳಗಡೆ ಮುಗಿಸೋದಕ್ಕೆ ನಾನು ಪ್ರಯತ್ನವನ್ನು ಪಡ್ತೀನಿ. ನೀವು ಅಷ್ಟೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಎಲ್ಲ ಮಿನಿಮಮ್ ಐವತ್ತು ನಿಮಿಷ ಕೂತ್ಕೊಂಡು ಓದ್ಕೊಂಡ್ರೆ ಮಿನಿಮಮ್ ಎರಡರಿಂದ ಮೂರು ಮಾರ್ಕ್ಸು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ಅದರಲ್ಲೂ ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಗಮನವಿಟ್ಟು ಕೇಳಲೇಬೇಕು. ಶುರು ಮಾಡ್ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ಫಸ್ಟ್ ಗ್ರಂಥಿಗಳಿದಾವಲ್ಲ, ಸೊ ಈ ಗ್ರಂಥಿಗಳನ್ನ ನಾವು ಇಂಗ್ಲೀಷಲ್ಲಿ ನಾವು ಏನಂತ ಕರಿತೀವಪ್ಪ? ಇಂಗ್ಲೀಷಲ್ಲಿ ನಾವು ಗ್ರಂಥಿಗಳನ್ನ ಏನಂತ ಕರಿತೀವಿ? ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಹಾಗಾದ್ರೆ ಗ್ರಂಥಿ ಅಂದರೆ ಏನು ಅಂತ ಕೇಳ್ತಾರೆ. ನೋಡಿ, ಗ್ರಂಥಿ ಏನ್ ಮಾಡ್ತದೆ ಅಂತಂದ್ರೆ ಹಾರ್ಮೋನ್ ಅನ್ನ ನೇರವಾಗಿ ರಕ್ತಕ್ಕೆ ಸ್ರವಿಸುತ್ತದೆ. ದೇಹದಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಲೀಟರ್ ಅಷ್ಟು ಏನಿರ್ತದೆ ಅಂತಂತಂದ್ರೆ ರಕ್ತ ಇರ್ತದೆ. ಆ ರಕ್ತಕ್ಕೆ ಏನ್ ಮಾಡ್ತದೆ ಅಂತಂದ್ರೆ ಈ ಗ್ರಂಥಿ ಹಾರ್ಮೋನ್ ಅನ್ನ ರಕ್ತಕ್ಕೆ ನೇರವಾಗಿ ಸ್ರವಿಸುವ ಮಡಚಿಕೊಂಡಿರುವ ಅನುಲೇಪಕ ಅಂಗಾಂಶಕ್ಕೆ ಗ್ರಂಥಿಗಳು ಅಂತ ಕರಿತೀವಿ. ಅನುಲೇಪಕ ಅಂಗಾಂಶಕ್ಕೆ ಸ ಇದು ಒಂಬತ್ತನೇ ತರಗತಿಯಲ್ಲಿ ಬರ್ತದೆ ಅನುಲೇಪಕ ಅಂಗಾಂಶ. ಬಟ್ ನಿಮ್ ಡೆಫಿನೇಷನ್ ಮಾತ್ರ ಇದ್ರ ಇದ್ರ ಪ್ರಕಾರ ಅಂತ ತಿಳ್ಕೊಂಡಿರಿ. ಹಾರ್ಮೋನ್ ಅನ್ನು ನೇರವಾಗಿ ರಕ್ತಕ್ಕೆ ಸ್ರವಿಸುವ ಮಡಿಚಿಕೊಂಡಿರುವ ಅನುಲೇಪಕ ಅಂಗಾಂಶಕ್ಕೆ ನಾವು ಗ್ರಂಥಿಗಳಂತ ಕರಿತೀವಿ. ಮಾನವನ ದೇಹದಲ್ಲಿ ಸಾಮಾನ್ಯವಾಗಿ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದು ಆರು ಗ್ರಂಥಿಗಳ ಬಗ್ಗೆ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಮೊದಲನೇ ಗ್ರಂಥಿ ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಮೆದೋಜೀರಕ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ವೃಷಣಗಳು, ಅಂಡಾಶಯ. ಇವೆಲ್ಲವನ್ನು ಕೂಡ ನಾವೇನಂತ ಕರಿತೀವಿ ಅಂತಂತಂದ್ರೆ ಅಂತಃಸ್ರಾವಕ ಗ್ರಂಥಿಗಳಂತ ಕರಿತೀವಿ. ಆದ್ರೆ ಈ ವೃಷಣ ಮತ್ತು ಅಂಡಾಶಯ ಇದೆಯಲ್ಲ, ಸೊ ಇವೆರಡನ್ನ ನಾವು ಪರ್ ಪರ್ಫೆಕ್ಟ್ಲಿ ಏನಂತ ಕರಿತೀವಿ ಅಂತಂತಂದ್ರೆ ಪ್ರಜನಾಂಗದ ಗ್ರಂಥಿಗಳಂತ ಕರೀತಾರೆ. ಈ ಎಲ್ಲಾ ಗ್ರಂಥಿಗಳಲ್ಲಿ ಪ್ರಜನಾಂಗದ ಗ್ರಂಥಿಯನ್ನ ಗುರುತಿಸಿ ಅಂತ ಕೇಳಿದಾಗ ನಾವು ವೃಷಣಗಳು ಮತ್ತು ಅಂಡಾಶಯವನ್ನ ಗುರುತಿಸಬೇಕಾಗಿರ್ತದೆ. ಇಲ್ಲಿ ಎಂಡೋಕ್ರೈನ್ ಗ್ಲಾಂಡ್ಸ್ ಮತ್ತೆ ಡಕ್ಟ್ಲೆಸ್ ಗ್ಲಾಂಡ್ಸ್ ಅಂತ ಬರ್ತೀವಲ್ಲ, ಅಂತಃಸ್ರಾವಕ ಗ್ರಂಥಿಯನ್ನೇ ನಾವು ಎಂಡೋಕ್ರೈನ್ ಗ್ಲಾಂಡ್ಸ್ ಅಂತ ಕರಿತೀವಿ. ಅಥವಾ ಡಕ್ಟ್ಲೆಸ್ ಗ್ಲಾಂಡ್ಸ್ ಅಂತಂತಂದ್ರೆ ನಿರ್ನಾಳ ಗ್ರಂಥಿಗಳಂತ. ಓಕೆ, ಒಂದೊಂದು ಗ್ರಂಥಿ ಬಗ್ಗೆ ನಾನು ಏನ್ ಮಾಡ್ತಾ ಹೋಗ್ತೀನಿ ಅಂತಂದ್ರೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ, ನೀವು ಗಮನವಿಟ್ಟು ಕೇಳಬೇಕು. ಓಕೆ, ಶುರು ಮಾಡೋಣ ಬನ್ನಿ. ಪಿಟ್ಯುಟರಿ ಗ್ರಂಥಿ. ಹಾಗಾದ್ರೆ ಪಿಟ್ಯುಟರಿ ಗ್ರಂಥಿ ಎಲ್ಲಿದೆ? ಮೆದುಳಿನ ಕೆಳಭಾಗದಲ್ಲಿದೆ. ಎಲ್ಲಿದೆ? ನಮ್ಮ ಮೆದುಳಿದೆಯಲ್ಲ, ಮೆದುಳಿನ ಸ್ವಲ್ಪ ಕೆಳಭಾಗದಲ್ಲಿದೆ. ಹೈಪೋಥಸ್ನ ಹೈಪೋಥಾಲಮಸ್ನ ಕೆಳಭಾಗದಲ್ಲಿದೆ. ಈ ಪಿಟ್ಯುಟರಿ ಗ್ರಂಥಿಯನ್ನ ನಾವು ರಾಜ ಗ್ರಂಥಿ ಅಂತ ಕರಿತೀವಿ, ಪ್ರಧಾನ ಗ್ರಂಥಿ ಅಂತ ಕರಿತೀವಿ, ಮಾಸ್ಟರ್ ಆಫ್ ಗ್ಲ್ಯಾಂಡ್ ಅಂತ ಕರಿತೀವಿ, ಕಿಂಗ್ ಕಣ್ರಪ್ಪ, ಕಿಂಗ್ ಕಿಂಗ್ ಆಫ್ ಗ್ಲ್ಯಾಂಡ್ ಅಂತಾನೂ ಕೂಡ ಕರಿತೀವಿ. ಕಿಂಗ್ ಆಫ್ ಗ್ಲ್ಯಾಂಡ್ ಯಾವುದನ್ನ? ಪಿಟ್ಯುಟರಿ ಗ್ರಂಥಿಯನ್ನು. ಹಾಗಾದ್ರೆ ಇದ್ರ ಗಾತ್ರ ಎಷ್ಟು? ನೀವು ಬಟಾಣಿ ಕಾಳು ತಿಂದಿದ್ದೀರಲ್ಲ, ಅದರಷ್ಟೇ ಗಾತ್ರ ಪಿಟ್ಯುಟರಿ ಗ್ರಂಥಿ ಇದೆ. ಹಾಗಾದ್ರೆ ಪಿಟ್ಯುಟರಿ ಗ್ರಂಥಿ ಸ್ರವಿಸುವಂತಹ ಹಾರ್ಮೋನಿಗೆ ನಾವೇನಂತ ಕರಿತೀವಿ? ಬೆಳವಣಿಗೆ ಹಾರ್ಮೋನ್ ಅಂತ ಕರಿತೀವಿ. ಹೌದು, ಈ ಬಟಾಣಿ ಕಾಳಷ್ಟಿರ್ತದಲ್ಲ, ಸೊ ಈ ಬಟಾಣಿ ಕಾಳಷ್ಟಿರುವಂತಹ ಒಂದು ಗ್ರಂಥಿ ಹಾರ್ಮೋನ್ ಅನ್ನ ಸ್ರವಿಸ್ತದೆ. ಆ ಹಾರ್ಮೋನಿಗೆ ನಾವು ಬೆಳವಣಿಗೆ ಹಾರ್ಮೋನ್ ಅಂತ ಕರಿತೀವಿ. ಎಕ್ಸಾಂಪಲ್ ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ ಅಂತಂತಂದ್ರೆ T S H, thyroid stimulating hormone ಅಂತ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ. ಪಿಟ್ಯುಟರಿ ಪಿಟ್ಯುಟರಿ ಗ್ರಂಥಿ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಎಸ್.
ಈ ಪಿಟ್ಯುಟರಿ ಗ್ರಂಥಿಯಲ್ಲಿ ಹಾರ್ಮೋನ್ನ ವ್ಯತ್ಯಾಸ ಕಂಡು ಬಂದರೆ ಬರುವ ರೋಗಗಳನ್ನು ತಿಳಿಸಿ. ಎಸ್, ಮೆದುಳಿನ ಕೆಳಭಾಗದಲ್ಲಿದೆ, ಹೈಪೋಥಾಲಮಸ್ನ ಕೆಳ ಹೈಪೋಥಾಲಮಸ್ನ ಕೆಳಭಾಗದಲ್ಲಿದೆ ಅಂತ ಹೇಳ್ತಿದೀವಿ. ಇದು ಬೆಳವಣಿಗೆ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ತದೆ ಅಂತ ಹೇಳ್ತಿದೀವಿ. ಅಕಸ್ಮಾತಿನ ಹಾರ್ಮೋನ್ನ ವ್ಯತ್ಯಾಸ ಕಂಡು ಬಂದ್ರೆ, ವ್ಯತ್ಯಾಸ ಅಂತಂದ್ರೇನು? ಆ ಪಿಟ್ಯುಟರಿ ಗ್ರಂಥಿಯಲ್ಲಿ ಹಾರ್ಮೋನ್ ಏನಾದ್ರು ಹೆಚ್ಚಾದ್ರೆ, ಹಾರ್ಮೋನ್ ಏನಾದ್ರು ಕಡಿಮೆ ಏನಾದ್ರು ಸ್ರವಿಕೆ ಆದ್ರೆ ಯಾವ ರೋಗಗಳು ಉಂಟು ಬರ್ತದೆ, ಉಂಟಾಗುತ್ತದೆ ಅಂತ ಗೊತ್ತಾಗಬೇಕು. ಅಕಸ್ಮಾತ್ ಏನಾದ್ರು ಪಿಟ್ಯುಟರಿ ಗ್ರಂಥಿಯಲ್ಲಿ ಅತಿ ಹೆಚ್ಚು ಸ್ರವಿಕೆ ಆದ್ರೆ ಅದನ್ನ ಆವಾಗ ದೈತ್ಯತೆ ಕಾಯಿಲೆ ಉಂಟಾಗ್ತದೆ ಅಥವಾ ಗೈಗಾಂಟಿಸಮ್ ಅಂತ ಕರಿತೀವಿ. ಕಡಿಮೆ ಸ್ರವಿಕೆ ಆದ್ರೆ ಕುಬ್ಜತೆ, ಡ್ವಾರ್ಫಿಸಮ್ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಹೈಟ ಬೆಳಿತಾನೆ ಕಣ್ರಿ, ನಿಮ್ ಕ್ಲಾಸಲ್ಲಿ ಒಬ್ಬ ವ್ಯಕ್ತಿ ಅರುಣ ಅಂತ ತಿಳ್ಕೊಳ್ಳೋಣ. ಅರುಣ ಏನ್ ಮಾಡ್ತಾನೆ ಅಂತಂದ್ರೆ ಹೈಟ ಬೆಳಿತಾನೆ. ಅದ ಕಾರಣ ಅವನಲ್ಲ, ಅದು ಸ್ರವಿ ಬೆಳವಣಿಗೆ ಹಾರ್ಮೋನ್ ಸ್ರವಿಕೆ ಆಗ್ತೈತೆ. ಸೊ ಅತಿ ಅತಿ ಹೆಚ್ಚು ಸ್ರವಿಕೆ ಆಗಿದೆ, ಅದಕ್ಕಾಗಿ ದೈತ್ಯತೆ ಕಾಯಿಲೆ ಉಂಟಾಗೈತೆ. ನಿಮ್ ಕ್ಲಾಸಲ್ಲಿ ತುಂಬಾ ಕುಳ್ಳುಕಿರ್ತಾರೆ, ನಿತಿನ್ ಆಗಿರ್ಬೋದು, ಅಕ್ಷಯ್ ಆಗಿರ್ಬೋದು, ನಿಮ್ ಕ್ಲಾಸಲ್ಲಿ ತುಂಬಾ ಕುಳ್ಳುಕಿರ್ತಾರೆ ಅಥವಾ ನಿಮ್ ಫ್ರೆಂಡ್ಸ್ಗಳು ಯಾರು ಕುಳ್ಳುಕಿರ್ತಾರೆ ಕಣ್ರಿ. ಅವ್ರು ಕುಳ್ಳುಕಿದ್ದಾರೆ ಅಂತಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂತಂದ್ರೆ ಕಡಿಮೆ ಸ್ರವಿಕೆ ಆಗಿರ್ತದೆ ಬೆಳವಣಿಗೆಯ ಹಾರ್ಮೋನ್, ಅದಕ್ಕೆ ಕುಬ್ಜತೆ ಆಗಿರ್ತಾರೆ ಮಕ್ಕಳುಗಳು. ಓಕೆ, ಅಷ್ಟೇ ಅಲ್ಲ, ಅಕಸ್ಮಾತ್ ಏನಾದ್ರು ಪ್ರೌಢಾವಸ್ಥೆಯಲ್ಲಿ ಅಂದ್ರೆ ಈಗ ನೀವು ಇದಿರಲ್ಲ high school high school college level, ಈ ಏಜಲ್ಲಿ ಏನಾದ್ರು ನಿಮ್ಗೆ ಏನಾದ್ರು ಜಾಸ್ತಿ ಏನಾದ್ರು ಬೆಳವಣಿಗೆ ಹಾರ್ಮೋನು ಅಥವಾ ಪಿಟ್ಯುಟರಿ ಹಾರ್ಮೋನ್ ಏನಾದ್ರು ಜಾಸ್ತಿ ಸ್ರವಿಕೆ ಆದ್ರೆ ಒಂದು ಕಾಯಿಲೆ ಉಂಟಾಗ್ತದೆ, ಅದೇ ಅಕ್ರೋಮೆಗಲಿ ಕಾಯಿಲೆ. ಸೊ ಈ ಅಕ್ರೋಮೆಗಲಿ ಕಾಯಿಲೆ ಅಂತಂತಂದ್ರೆ ಲಕ್ಷಣಗಳು ತಿಳ್ಕೊಳ್ಳೋದಾದ್ರೆ ಕೈ ಕಾಲುಗಳು ಅಸಮ ಪ್ರಮಾಣದಲ್ಲಿ ಬೆಳೆಯುತ್ತದೆ. ಕೈ ಇದೆ ಅಂತ ನೀವು ಎರಡು ಕೈನ ಮುಂಚಾಚಿ, ಒಂದ್ ಕೈ ಮುಂದೆ ಇದ್ದು ಇನ್ನೊಂದು ಕೈ ಹಿಂದಕ್ಕಿದ್ರೆ ಅಕ್ರೋಮೆಗಲಿ ಕಾಯಿಲೆ ಇದೆ ಅಂತ ಅರ್ಥ. ಎರಡು ಕಾಲುಗಳನ್ನ ನೀಡಿ, ಎರಡು ಕಾಲುಗಳನ್ನು ನೀಡಿದಾಗ ಒಂದ್ ಕಾಲು ಮುಂದೆ ಇದ್ದು ಇನ್ನೊಂದು ಕಾಲು ಹಿಂದೆ ಇದ್ರೆ ಅವಾಗಲೂ ಕೂಡ ಅಕ್ರೋಮೆಗಲಿ ಕಾಯಿಲೆ ಇದೆ ಅಂತ ಅರ್ಥ. ಸೊ ಜಾಸ್ತಿ ಉತ್ಪತ್ತಿ ಆಗ್ಬಿಟ್ರೆ ಈ ಏಜಲ್ಲಿ. ಮೂಗು ಗಿಳಿ ತರ ಉದ್ದವಾಗಿ ಬೆಳೀತದೆ ಕಣ್ರಿ, ಇದು ಅಕ್ರೋಮೆಗಲಿ ಕಾಯಿಲೆಯ ಲಕ್ಷಣಗಳು. ಓಕೆ, ಈ ಪಿಟ್ಯುಟರಿ ಗ್ರಂಥಿಯ ಹಾರ್ಮೋನ್ನ ಕಾರ್ಯಗಳು ಹಾಗೂ ಅಗತ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಪಿಟ್ಯುಟರಿ ಗ್ರಂಥಿ ಬಗ್ಗೆ, ಹಾರ್ಮೋನ್ ಬಗ್ಗೆ ನಾವು ಹೇಳ್ತಾ ಹೋಗ್ಬೇಕಾಗಿರ್ತದೆ ಅಷ್ಟೇ. ಇಲ್ಲಿ ನೋಡಿ, ಪಿಟ್ಯುಟರಿ ಗ್ರಂಥಿಯು ಹಾರ್ಮೋನ್ ಬಿಡುಗಡೆಯನ್ನು ಪ್ರಚೋದಿಸುವ ಗ್ರಂಥಿಯಾಗಿದೆ. ಹೌದು, ನಮ್ಮಲ್ಲಿ ಹಲವಾರು ಗ್ರಂಥಿಗಳಿದಾವಲ್ಲ, ಆ ಗ್ರಂಥಿಗಳು ಕಾರ್ಯವನ್ನು ನಿರ್ವಹಿಸಬೇಕು ಅಂತಂದ್ರೆ ಅಥವಾ ಆ ಗ್ರಂಥಿಗಳು ಹಾರ್ಮೋನ್ ಅನ್ನು ಸ್ರವಿಸಬೇಕು ಅಂತಂತಂದ್ರೆ ಅದಕ್ಕೆ ಪ್ರಚೋದನೆಯನ್ನು ನೀಡದೆ ಯಾವುದು ಅಂತಂತಂದ್ರೆ ಈ ಪಿಟ್ಯುಟರಿ ಹಾರ್ಮೋನ್ ಅಥವಾ ಬೆಳವಣಿಗೆ ಹಾರ್ಮೋನ್. ಮುಂದುವರೆದಂತೆ ನೋಡಿ, ನೆಕ್ಸ್ಟ್ ಪಾಯಿಂಟ್ ಇದೆ. ಪಿಟ್ಯುಟರಿ ಗ್ರಂಥಿಯು ವಿವಿಧ ಗ್ರಂಥಿಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು ಕೆಲವು ಹಾರ್ಮೋನ್ಗಳನ್ನು ಸ್ರವಿಸುತ್ತದೆ. ಹಾರ್ಮೋನ್ಗಳು ನಿರ್ದಿಷ್ಟವಾದ ಕಾರ್ಯವನ್ನು ಮಾಡುತ್ತವೆ. ಆದ್ದರಿಂದ ಈ ಪಿಟ್ಯುಟರಿ ಗ್ರಂಥಿಯನ್ನು ಪ್ರಧಾನ ಗ್ರಂಥಿ ಅಂತ ಕರಿತೀವಿ, ಮಾಸ್ಟರ್ ಆಫ್ ಗ್ಲ್ಯಾಂಡ್ ಅಂತ ಕರಿತೀವಿ, ರಾಜ ಗ್ರಂಥಿ ಅಂತ ಕರಿತೀವಿ, ಕಿಂಗ್ ಆಫ್ ಗ್ಲ್ಯಾಂಡ್ ಅಂತಲೂ ಕೂಡ ಕರಿತೀವಿ. ಯಾಕೆ ಕರಿತಿದೀವಿ? ಬೇರೆ ಗ್ರಂಥಿಗಳು ಹಾರ್ಮೋನ್ ಅನ್ನ ಸ್ರವಿಸ್ಬೇಕು ಅಂತಂದ್ರೆ, ಬೇರೆ ಗ್ರಂಥಿಗಳು ಕಾರ್ಯವನ್ನ ಮಾಡಬೇಕು ಅಂತಂತಂದ್ರೆ ಪಿಟ್ಯುಟರಿ ಗ್ರಂಥಿಯಲ್ಲಿ ಹಾರ್ಮೋನ್ ಪ್ರೊಡ್ಯೂಸ್ ಆಗಬೇಕು. ಅದಕ್ಕಾಗಿ ನಾವೇನಂತ ಕರಿತಿದೀವಿ ಅಂತಂತಂದ್ರೆ ಪಿಟ್ಯುಟರಿ ಗ್ರಂಥಿಯನ್ನು ನಾವು ರಾಜ ಗ್ರಂಥಿ, ಪ್ರಧಾನ ಗ್ರಂಥಿ, ಮಾಸ್ಟರ್ ಆಫ್ ಗ್ಲ್ಯಾಂಡ್ ಅಂತಾನೂ ಕೂಡ ಕರಿತಾ ಇದೀವಿ. ಪಿಟ್ಯುಟರಿ ಹಾರ್ಮೋನ್ಗಳ ಅವುಗಳ ಕಾರ್ಯ ಮತ್ತು ಅಗತ್ಯತೆ ತಿಳ್ಕೊಳ್ಳೋಣ ಬನ್ನಿ. ಎಸ್, ಪಿಟ್ಯುಟರಿ ಗ್ರಂಥಿ ಯಾವ ಯಾವ ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡ್ತೈತೆ ಅಂತಂತಂದ್ರೆ ಎಫ್ ಎಸ್ ಎಚ್ ಅನ್ನ ಪ್ರೊಡ್ಯೂಸ್ ಮಾಡ್ತೈತೆ, ಟಿ ಎಸ್ ಎಚ್ ಅನ್ನ ಪ್ರೊಡ್ಯೂಸ್ ಮಾಡ್ತೈತೆ, A C T H, L H. What is the mean by F S H? Follicle stimulating hormone ಅಂತ. ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತಂದ್ರೆ ಪುರುಷ ಮತ್ತು ಮಹಿಳೆಯರಲ್ಲಿ ಲಿಂಗಾಣುಗಳ ಉತ್ಪಾದನೆಗೆ ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆಯನ್ನು ಪ್ರಚೋದಿಸ್ತದೆ. ಈಗ ಪುರುಷರಲ್ಲಿ ಮತ್ತೆ ಮಹಿಳೆಯರಲ್ಲಿ ಏನಾದ್ರು ಲಿಂಗಾಣುಗಳ ಉತ್ಪತ್ತಿ ಆಗ್ಬೇಕಂತಾನೆ ಸ್ಪರ್ಮು ಮತ್ತೆ ಓವಮ್ ಏನಾದ್ರು ರಿಲೀಸ್ ಆಗ್ಬೇಕು ಅಂತಂತಂದ್ರೆ ಅದಕ್ಕೆ ಪ್ರಚೋದನೆ ಮಾಡೋದು ಯಾವುದು ಗೊತ್ತಾ? ಪಿಟ್ಯುಟರಿ ಗ್ಲ್ಯಾಂಡ್ ಗ್ಲ್ಯಾಂಡ್ ಅಲ್ಲಿ ಉತ್ಪತ್ತಿ ಆಗುವಂತಹ F S H hormone. F S H hormone ಉಂಟಾದ್ರೆ ಮಾತ್ರ ಲಿಂಗಾಣುಗಳು ಉತ್ಪಾದನೆ ಆಗ್ತದೆ ಅಥವಾ ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಏನಾಗ್ತದೆ? ಪ್ರಚೋದಿಸ್ತದೆ ಅಥವಾ ಬೆಳವಣಿಗೆ ಆಗ್ತದೆ. Next thyroid stimulating hormone. Thyroid ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತಂತಂದ್ರೆ ಪಿಟ್ಯುಟರಿ ಗ್ರಂಥಿಯಲ್ಲಿ ಟಿ ಎಸ್ ಎಚ್ ರಿಲೀಸ್ ಆಗಬೇಕು. ಅಡ್ರಿನಲ್ ಗ್ರಂಥಿಯನ್ನು ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತಂತಂದ್ರೆ ಪಿಟ್ಯುಟರಿ ಗ್ರಂಥಿಯಲ್ಲಿ A C T H produce ಆಗಬೇಕು. ವೀರ್ಯಾಣುಗಳು ಮತ್ತು ಅಂಡಾಣುಗಳು ಉತ್ಪಾದನೆ ಆಗಬೇಕು ಅಂತಂತಂದ್ರೆ ಎಲ್ ಎಚ್ ಹಾರ್ಮೋನು ಪ್ರೊಡ್ಯೂಸ್ ಆಗಬೇಕು. ಇವೆಲ್ಲವೂ ಕೂಡ ಎಲ್ಲಿ? ಇಲ್ಲಿ ಬರ್ದಿದ್ದ ನಾಲ್ಕು, ಈ ನಾಲ್ಕು ಕೂಡ ಎಲ್ಲಿ ಪ್ರೊಡ್ಯೂಸ್ ಆಗ್ತಿದ್ದಾವಪ್ಪ? ಇವೆಲ್ಲ ಇವು ನಾಲ್ಕು ಕೂಡ ಪ್ರೊಡ್ಯೂಸ್ ಆಗ್ತಿರೋದು ನಮ್ಮ ಮೆದುಳಿನಲ್ಲಿ ಕಣಪ್ಪ. ನೆಕ್ಸ್ಟ್ ಬರೋಣ ಬನ್ನಿ. ಯಾವುದು ಗ್ಲ್ಯಾಂಡ್ ಬಂದಿದ್ದೀವಿ? ಒಂದು ಮುಗಿಸಿದ್ದೀನಿ ಪಿಟ್ಯುಟರಿ ಗ್ಲ್ಯಾಂಡು. ಈಗ ಬರ್ತಾ ಇದ್ದೀನಿ ಎರಡನೇ gland thyroid gland. Thyroid gland ಏನನ್ನ ಪ್ರೊಡ್ಯೂಸ್ ಮಾಡ್ತದೆ? ಥೈರಾಕ್ಸಿನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ನಿಜವಾಗ್ಲೂ ನೋಡಿ, ಥೈರಾಕ್ಸಿನ್ ಪ್ರೊಡ್ಯೂಸ್ ಆಗಬೇಕು ಅಂತಂದ್ರೆ ಬೇಕಾಗಿರೋದು ಏನು ಅಂತಂತಂದ್ರೆ ಅಯೋಡಿನ್. ಸರ್ ಅಯೋಡಿನ್ ಎಲ್ಲಿ ಸಿಗ್ತದಪ್ಪ? ನಾವು ತಿಂತೀವಲ್ಲ ಉಪ್ಪು, ಆ ಉಪ್ಪಲ್ಲಿ ಸಿಗುತ್ತೆ ಕಣ್ರಪ್ಪ ಸೋಡಿಯಂ ಕ್ಲೋರೈಡು. ಆ ಉಪ್ಪಲ್ಲೇ ಅಯೋಡಿನ್ ಇರ್ತದೆ. ಕರ್ನಾಟಕ ಸರ್ಕಾರ ಏನ್ ಮಾಡ್ತಾರೆ ಅಂತಂದ್ರೆ ಉಪ್ಪನ್ನ ತಯಾರಿಕೆ ಮಾಡ್ಬೇಕಂತಂದ್ರೆ ಅಯೋಡಿನ್ ಇರುವಂತಹ ಉಪ್ಪನ್ನ ತಯಾರು ಮಾಡ್ಬೇಕು ಅಂದ್ಬಿಟ್ಟು ತಯಾರಿಕೆ ಮಾಡ್ಬೇಕನ್ಬಿಟ್ಟು ಕರ್ನಾಟಕ ಸರ್ಕಾರ ಹೇಳ್ತದೆ. ಬೇಕಾದ್ರೆ ನೀವು ಒಂದ್ಸಲ ನೀವು ಉಪ್ಪಿನ ಪ್ಯಾಕೆಟ್ ಅನ್ನ ತೆಗೆದು ನೋಡಿ. ಆ ಉಪ್ಪಿನ ಪ್ಯಾಕೆಟ್ ಅನ್ನ ತೆಗೆದು ನೋಡಿದಾಗ ಅಲ್ಲೇ ಅಯೋಡೈಸ್ಡ್ ಸಾಲ್ಟ್ ಅಂತ ಬರ್ದಿರ್ತಾರೆ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಯಾಕೆ ಅಂತಂತಂದ್ರೆ ಥೈರಾಕ್ಸಿನ್ ಪ್ರೊಡ್ಯೂಸ್ ಆಗ್ಬೇಕಂತಂದ್ರೆ ಅಯೋಡಿನ್ ಬೇಕೇ ಬೇಕು. ಓಕೆ, ಎಲ್ಲೆಲ್ಲಿ ಅಯೋಡಿನ್ ಸಿಗ್ತದೆ ಅಂತಂದ್ರೆ ಸಮುದ್ರದ ಆಹಾರದಲ್ಲಿ ಅಯೋಡಿನ್ ಹೇರಳವಾಗಿ ಸಿಗ್ತದೆ. ಹಾಗಾದ್ರೆ ಈ ಥೈರಾಯ್ಡ್ ಗ್ರಂಥಿ ಎಲ್ಲಿದೆಯಪ್ಪ? ಕುತ್ತಿಗೆಯ ಭಾಗದಲ್ಲಿ ಸಾಮಾನ್ಯವಾಗಿ ಕಂಡುಬರ್ತದೆ. ಥೈರಾಕ್ಸಿನ್ ಹಾರ್ಮೋನ್ ಅನ್ನ ನಾವು ಏನಂತ ಕರಿತೀವಿ ಅಂತಂತಂದ್ರೆ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರಿತೀವಿ ಅಥವಾ ಪರ್ಸನಾಲಿಟಿ ಹಾರ್ಮೋನ್ ಅಂತ ಕರಿತೀವಿ. ಯಾವುದು ಪರ್ಸನಾಲಿಟಿ ಹಾರ್ಮೋನ್ ಅಂತಂತಂದ್ರೆ ಅದು ಥೈರಾಕ್ಸಿನ್ ಹಾರ್ಮೋನ್. ಸೌಮ್ಯ ಮತ್ತು ಉಗ್ರ ಸ್ವಭಾವಕ್ಕೆ ಕಾರಣವಾಗಿದೆ. ಸೌಮ್ಯ ಅಂತಂತಂದ್ರೆ ಪ್ರೀತಿಯಿಂದ ಮಾತಾಡ್ತೀವಿ, ಒಂದು ಹುಡುಗನ ಜೊತೆ ಆಗಿರ್ಬೋದು, ಒಂದು ಹುಡುಗಿ ಜೊತೆ ಆಗಿರ್ಬೋದು, ಗುರುಗಳ ಜೊತೆ ಆಗಿರ್ಬೋದು, ಮನೆಯವ್ರ ಜೊತೆ ಆಗಿರ್ಬೋದು, ಸ್ನೇಹಿತರ ಜೊತೆ ಆಗಿರ್ಬೋದು, ಇವರೆಲ್ಲರ ಜೊತೆಗೂ ನಾವು ಪ್ರೀತಿಯಿಂದ ಸ್ನೇಹದಿಂದ ಮಾತಾಡೋಕ್ಕೆ ಕಾರಣ ಯಾವುದು ಅಂತಂತಂದ್ರೆ ಥೈರಾಕ್ಸಿನ್ ಹಾರ್ಮೋನು. ಅವ್ರ ಜೊತೆ ನಾವು ಜಗಳ ಹತ್ತಿಸ್ಕೋತಾ ಇದೀವಿ ಅಂತಂದ್ರೆ ಅದಕ್ಕೆ ಕಾರಣ ಯಾವುದು ಗೊತ್ತಾ? ಅದು ಕೂಡ ಥೈರಾಕ್ಸಿನ್ ಹಾರ್ಮೋನು. ತುಂಬಾ ಚೆನ್ನಾಗಿದೆ ಅಲ್ವಾ? ಎಸ್, ಮುಂದೆ ಹೋಗೋಣ ಬನ್ನಿ. ಥೈರಾಕ್ಸಿನ್ ಹಾರ್ಮೋನ್ ಅನ್ನು ವ್ಯಕ್ತಿತ್ವದ ಹಾರ್ಮೋನ್ ಎನ್ನಲು ಕಾರಣವೇನು? Very very important.
ನೋಡ್ರಿ, ಯಾಕೆ ಅಂತಂತಂದ್ರೆ ಇದು ಸೌಮ್ಯ ಮತ್ತು ಉಗ್ರ ಸ್ವಭಾವಕ್ಕೆ ಕಾರಣವಾಗಿದೆ ಹಾಗೂ ದೇಹದಲ್ಲಾಗುವ ರಾಸಾಯನಿಕ ಕ್ರಿಯೆಗಳನ್ನು ಏನ್ ಮಾಡ್ತದೆ? ನೋಡಿಕೊಳ್ತದೆ. ಸೌಮ್ಯ ಮತ್ತು ಉಗ್ರ ಸ್ವಭಾವಕ್ಕೆ ಕಾರಣವಾಗಿದೆ ಅಷ್ಟೇ ಅಲ್ಲ, ರಾಸಾಯನಿಕ ಕ್ರಿಯೆಗಳನ್ನು ನೋಡ್ಕೊಳ್ತದೆ. ರಾಸಾಯನಿಕ ಕ್ರಿಯೆಗಳನ್ನು ನಾವು ಏನಂತ ಕರಿಬಹುದು ಅಂತಂದ್ರೆ ಇಲ್ಲಿ ಚಯಾಪಚಯ ಕ್ರಿಯೆಗಳು ಅಂತಲೂ ಕೂಡ ನಾವು ಕರೆಯಬಹುದು. ಚಯಾಪಚಯ ಕ್ರಿಯೆಗಳನ್ನು ಏನ್ ಮಾಡ್ತದೆ? ನೋಡಿಕೊಳ್ತದೆ. ಹಾಗಾದ್ರೆ ಚಯಾಪಚಯ ಕ್ರಿಯೆಗಳು ಅಂತಂದ್ರೇನು? ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಕೊಬ್ಬಿನ ಚಯಾಪಚಯ ಕ್ರಿಯೆಗಳನ್ನ, ಇವೆಲ್ಲ ರಾಸಾಯನಿಕ ಕ್ರಿಯೆಗಳನ್ನ ಏನ್ ಮಾಡ್ತದೆ ಅಂತ ನೋಡಿಕೊಳ್ತದೆ. ಯಾವುದು ಅಂತಂತಂದ್ರೆ ಥೈರಾಕ್ಸಿನ್ ಹಾರ್ಮೋನು. ಅಷ್ಟೇ ಅಲ್ಲ, ದೇಹದ ಸಮತೋಲನ ಬೆಳವಣಿಗೆಗೆ ಏನ್ ಮಾಡ್ತದೆ? ಸಹಾಯಕ ಮಾಡ್ತದೆ, ನೋಡ್ಕೊಳ್ತದೆ. ಸೊ ಹಾಗಾಗಿ ನಾನು ಥೈರಾಕ್ಸಿನ್ ಹಾರ್ಮೋನ್ ಅನ್ನ ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರಿತೀವಿ. ನೀವು ಜಸ್ಟ್ ಸಿಂಪಲ್ ತಿಳ್ಕೊಂಡಿದ್ರೆ ಸೌಮ್ಯ, ಉಗ್ರ, ರಾಸಾಯನಿಕ ಚಯಾಪಚಯ, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನು, ಕೊಬ್ಬು, ದೇಹದ ಬೆಳವಣಿಗೆ, ಇಷ್ಟನ್ನ ನೀವು ನೆನ್ಪಿಟ್ಕೊಂಡ್ರೆ ಥೈರಾಕ್ಸಿನ್ ಹಾರ್ಮೋನ್ ಅನ್ನು ವ್ಯಕ್ತಿತ್ವದ ಹಾರ್ಮೋನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಹೋಗೋಣ ಬನ್ನಿ. ಎಸ್, ಅಕಸ್ಮಾತ್ ಏನಾದ್ರೂ ಅಯೋಡಿನ್ ಕೊರತೆ ಉಂಟಾದ್ರೆ ದೇಹದಲ್ಲಿ ಯಾವ ಬದಲಾವಣೆಯನ್ನು ಕಾಣುವಿರಿ ಅಂತ ಇದೆ. ಅಯೋಡಿನ್ ಏನಾದ್ರೂ ಕೊರತೆ ಉಂಟಾಗ್ತು ನಮ್ಮ ದೇಹಕ್ಕೆ, ಅವಾಗ ಯಾವ ಕಾಯಿಲೆ ಬರ್ತದೆ ಗೊತ್ತಾ? ಸರಳ ಗಾಯಿಟರ್ ಅಥವಾ ಗಳಗಂಡ ರೋಗ ಬರ್ತದೆ, ಥೈರಾಯ್ಡ್ ಬರ್ತದೆ ಕಣ್ರಪ್ಪ. ಗಂಟಲ್ ಇರ್ತದಲ್ಲ, ಗಂಟಲ್ ಏನಾಗಿರ್ತದೆ ಅಂತ ಊದ್ಕೊಂಡಿರ್ತದೆ ಆ ಕಡೆ ಈ ಕಡೆ ಸೈಡಲ್ಲಿ. ಸೊ ಅದಕ್ಕೆ ಕಾರಣ ಏನ್ ಗೊತ್ತಾ? ಅಯೋಡಿನ್ ಇರೋದಿಲ್ಲ, ಅಯೋಡಿನ್ ಕೊರತೆ ಉಂಟಾಗಿರ್ತದೆ. ಅಯೋಡಿನ್ ಕೊರತೆ ಉಂಟಾದ್ರೆ ಥೈರಾಕ್ಸಿನ್ ಪ್ರೊಡ್ಯೂಸ್ ಆಗಲ್ಲ, ಥೈರಾಕ್ಸಿನ್ ಪ್ರೊಡ್ಯೂಸ್ ಆಗ್ಲಿಲ್ಲ ಅಂತಂತಂದ್ರೆ ಗಳಗಂಡ ರೋಗ ಬರ್ತದೆ. ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಬೆಟ್ಟದ ಪ್ರದೇಶದಲ್ಲಿ ವಾಸಿಸುವಂಥ ಜನರಲ್ಲಿ ಗಳಗಂಡ ರೋಗ ಜಾಸ್ತಿ ಇರ್ತದೆ. ಅದೇ ಸಮುದ್ರ ಪ್ರದೇಶದಲ್ಲಿ ವಾಸಿಸುವಂಥ ಜನರಲ್ಲಿ ಗಳಗಂಡ ರೋಗ ಕಡಿಮೆ ಇರ್ತದೆ. ಯಾಕೆಂತಂದ್ರೆ ಸಮುದ್ರದಲ್ಲಿ ಸಮುದ್ರ ಪ್ರದೇಶದಲ್ಲಿ ವಾಸಿಸುವಂಥ ಜನರು ಅಯೋಡಿನ್ ಯುಕ್ತವಾಗಿರುವಂತಹ ಆಹಾರವನ್ನ ತಿಂತಾರೆ. ಅದೇ ಬೆಟ್ಟದಲ್ಲಿ ವಾಸಿಸುವಂಥ ಜನರು ಅಯೋಡಿನ್ ಇರುವಂತಹ ಆಹಾರವನ್ನ ತಿನ್ನಲು ತುಂಬಾ ಕಡಿಮೆ. ಸೊ ಹಾಗಾಗಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು, ಸಮುದ್ರದ ಪ್ರದೇಶದಲ್ಲಿರುವವರಿಗೆ ಈ ರೋಗ ಕಡಿಮೆ ಇರ್ತದೆ, ಇನ್ನು ಮಿಕ್ಕ ಪ್ರದೇಶದಲ್ಲಿ ಕಂಡುಬರುವಂತಹ ಜನರಿಗೆ ಈ ರೋಗ ಜಾಸ್ತಿ ಇರುತ್ತದೆ. ಈ ರೋಗವನ್ನು ಕಡಿಮೆ ಮಾಡಲು ನಾವೇನ್ ಮಾಡ್ಬೇಕು? ಅಯೋಡಿನ್ ಇರುವಂತಹ ಉಪ್ಪನ್ನ ತಿನ್ಬೇಕು. ನೆಕ್ಸ್ಟ್ ಬರೋಣ, ಯಾವ ಗ್ರಂಥಿ? ಮೆದೋಜೀರಕಾಂಗ ಗ್ರಂಥಿ. ಇದನ್ನ ನಾವು ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ ಅಂತ ಕರಿತೀವಿ. ಯಾವ ಗ್ಲ್ಯಾಂಡು? ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ ಅಂತ ಕರಿತೀವಿ. ಇದನ್ನ ನಾವು ಮಿಶ್ರ ಗ್ರಂಥಿ ಅಂತ ಕರಿತೀವಿ. Very very important. ಯಾವ ಗ್ರಂಥಿಯನ್ನು ಮಿಶ್ರ ಗ್ರಂಥಿ ಅಂತ ಕರೀತಾರೆ? ಮೆದೋಜೀರಕಾಂಗ ಗ್ರಂಥಿಯನ್ನು ನಾವು ಮಿಶ್ರ ಗ್ರಂಥಿ ಅಂತ ಕರೀತಾರೆ. ಇದು ಎಲ್ಲಿದೆ ಅಂತಂದ್ರೆ ಜಠರದ ಕೆಳಭಾಗದಲ್ಲಿದೆ ಕಣ್ರಪ್ಪ. ಇಲ್ಲಿ ನಳಿಕಾ ಗ್ರಂಥಿ ಇದೆ, ಅಷ್ಟೇ ಅಲ್ಲ ನಿರ್ನಾಳ ಗ್ರಂಥಿನೂ ಕೂಡ ಇದೆ. ಸೊ ನಳಿಕಾ ಮತ್ತು ನಿರ್ನಾಳ ಗ್ರಂಥಿಗಳು ಎರಡೂ ಕೂಡ ಇರೋದ್ರಿಂದ ನಾನು ಈ ಮೆದೋಜೀರಕಾಂಗ ಗ್ರಂಥಿಯನ್ನ ಮಿಶ್ರ ಗ್ರಂಥಿ ಅಂತ ಕರಿತೀನಿ. ಇದೇ ಮೆದೋಜೀರಕಾಂಗ ಗ್ರಂಥಿ ಇದೆ. ಈಗ ಇನ್ಸುಲಿನ್, ಈಗ ಆ ಮೆದೋಜೀರಕ ಗ್ರಂಥಿ ಯಾಯನನ್ನ ಪ್ರೊಡ್ಯೂಸ್ ಮಾಡ್ತಾನೆ ಅಂತಂದ್ರೆ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಅಷ್ಟೇ ಅಲ್ಲ ಗ್ಲುಕಗಾನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ಇದೆ ನೋಡಿ ಇಲ್ಲಿ, ಮೆದೋಜೀರಕ ಗ್ರಂಥಿಯನ್ನು ಮಿಶ್ರ ಗ್ರಂಥಿ ಎಂದು ಕರೆಯಲು ಕಾರಣವೇನು? ಇವಾಗ ತಾನೇ ಹೇಳಿದೀನಿ, ಇಲ್ಲಿ ನಳಿಕಾ ಗ್ರಂಥಿನೇ ಇದೆ ಮತ್ತೆ ನಿರ್ನಾಳ ಗ್ರಂಥಿ ಇದೆ, ಇವೆರಡೂ ಕೂಡ ಕಾರ್ಯನಿರ್ವಹಿಸ್ತದೆ ಮೆದೋಜೀರಕ ಗ್ರಂಥಿಯಲ್ಲಿ. ಹಾಗಾಗಿ ನಾನು ಮೆದೋಜೀರಕ ಗ್ರಂಥಿಯನ್ನ ನಾನು ಮಿಶ್ರ ಗ್ರಂಥಿ ಅಂತ ಕರಿತೀನಿ. ನೆಕ್ಸ್ಟ್ ಕ್ವಶನ್, ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಕಡಿಮೆ ಉತ್ಪತ್ತಿಯಾದರೆ ಆಗುವ ತೊಂದರೆಗಳೇನು? ಹೌದು, ಮೆದೋಜೀರಕ ಗ್ರಂಥಿಯಲ್ಲಿ ಇನ್ಸುಲಿನ್ ಕಡಿಮೆ ಉತ್ಪತ್ತಿ ಆದ್ರೆ ಫಸ್ಟ್ ಏನ್ ಬರ್ತದೆ ಅಂತಂದ್ರೆ ಸಕ್ಕರೆ ಕಾಯಿಲೆ ಬರ್ತದೆ. ಅಥವಾ ಸಕ್ಕರೆ ಕಾಯಿಲೆಯನ್ನ ನಾವು ಮಧುಮೇಹ ರೋಗ ಅಂತ ಕರಿತೀವಿ, ಡಯಾಬಿಟಿಸ್ ರೋಗ ಅಂತ ಕರಿತೀವಿ, ಅಥವಾ ಸಿಹಿ ಮೂತ್ರ ರೋಗ ಅಂತ ಕರಿತೀವಿ.
ಇನ್ಸುಲಿನ್ ಕಡಿಮೆ ಉತ್ಪತ್ತಿ ಆದ್ರೆ. ಯಾಕೆ ಗೊತ್ತಾ? ನೋಡಿಲಿ, ಈ ಇನ್ಸುಲಿನ್ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಏನ್ ಮಾಡ್ತದೆ? ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡೋದು ಯಾವುದು ಅಂತ ಕೇಳ್ತಾರೆ. ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡುವುದು ಇನ್ಸುಲಿನ್ನು. ಅಕಸ್ಮಾತ್ ಇನ್ಸುಲಿನ್ನೇ ಪ್ರೊಡ್ಯೂಸ್ ಆಗ್ಲಿಲ್ಲ ಅಂತಂತಂದ್ರೆ ರಕ್ತದಲ್ಲಿರುವ ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣ ನಿಯಂತ್ರಣ ಮಾಡಕ್ ಸಾಧ್ಯವಿಲ್ಲ. ಸೊ ನಿಯಂತ್ರಣ ಮಾಡಕ್ ಸಾಧ್ಯ ಇಲ್ಲ ಅಂತಂದಾಗ ರಕ್ತ ಏನಾಗ್ತದೆ ಅಂದ್ರೆ ಮೂತ್ರಪಿಂಡಗಳಿಗೆ ಬರ್ತದೆ, ಮೂತ್ರಪಿಂಡಗಳಲ್ಲಿ ಸೋಸಲ್ಪಡ್ತದೆ. ಆವಾಗ ಮೂತ್ರ ಏನಾಗ್ತದೆ ಅಂತಂತಂದ್ರೆ ಮೂತ್ರದ ಮೂಲಕ ಗ್ಲೂಕೋಸ್ ಏನಾಗ್ತದೆ, ಹೊರ ಹೋಗ್ತದೆ. ಮೂತ್ರದ ಮೂಲಕ ಏನಾಗ್ತದೆ, ಗ್ಲೂಕೋಸ್ ಹೊರ ಹೋಗ್ತದೆ. ಸೊ ಈ ಕಾಯಿಲೆಗೆ ನಾವು ಸಿಹಿ ಮೂತ್ರ ರೋಗ, ಡಯಾಬಿಟಿಸ್ ರೋಗ, ಮಧುಮೇಹ ರೋಗ ಅಂತ ಕರಿತೀವಿ. ಹಾಗಾದ್ರೆ ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ಬಂದಿರ್ತಾರಲ್ಲ, ಅವ್ರಿಗೆ ಯಾವ್ಯಾವ ಲಕ್ಷಣಗಳು ಅಂತಂದ್ರೆ ಅವ್ರಿಗೆ ಸುಸ್ತಾಗ ಜಾಸ್ತಿ ಕಂಡ್ರಪ್ಪ, ಅಷ್ಟೇ ಅಲ್ಲ ಅವ್ರಿಗೆ ಬೆವರು ಬರ್ತದೆ ಕಂಡ್ರಪ್ಪ, ಸುಸ್ತಾಗ್ತದೆ, ಬೆವರಾಗ್ತದೆ, ಕೆಲಸ ಮಾಡಕ್ ಸಾಧ್ಯ ಇಲ್ಲ, ಕಷ್ಟ ಆಯ್ತದೆ, ಅತಿಯಾದ ಬಾಯಾರಿಕೆ ಆಗ್ತದೆ, ಮೂತ್ರದ ಮೂಲಕ ಗ್ಲೂಕೋಸ್ ಏನಾಗ್ತದೆ ಅಂತಂದ್ರೆ ಹೊರ ಹೋಗ್ತದೆ. ಹಾಗಾದ್ರೆ ಪರಿಹಾರ ಇಲ್ವಾ ಸಕ್ಕರೆ ಕಾಯಿಲೆ ಬಂದವ್ರಿಗೆ? ಇದೆ. ಇನ್ಸುಲಿನ್ ಇಂಜೆಕ್ಷನ್ ಅನ್ನು ತಗೋಬೇಕಾಗಿರ್ತದೆ, ಮಾತ್ರೆಗಳನ್ನು ತಗೋಬೇಕಾಗಿರ್ತದೆ, ಒಳ್ಳೆ ಆಹಾರವನ್ನು ತಗೋಬೇಕಾಗಿರ್ತದೆ, ದೈಹಿಕ ಚಟುವಟಿಕೆಗಳನ್ನ ಮಾಡಬೇಕಾಗಿರ್ತದೆ. ಯಾರಿಗೆ ಸಕ್ಕರೆ ಕಾಯಿಲೆ ಬಂದಿರ್ತದೆ ಅವ್ರಿಗೆ ಆಟೋಮೆಟಿಕ್ ಆಗಿ ಕಿಡ್ನಿ ಮೇಲೆ ಎಫೆಕ್ಟ್ ಆಗೇ ಆಗ್ತದೆ, ಕಿಡ್ನಿ ಫೇಲ್ಯೂರ್ ಕೂಡ ಆಗುವಂಥ ಸಾಧ್ಯತೆಗಳು ಹೆಚ್ಚಿದವೆ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಗಮನಿಸಿ ನೋಡಿ, ನಿಮ್ಮ ಅಕ್ಕಪಕ್ಕದವ್ರು ಯಾರು ಸಕ್ಕರೆ ಕಾಯಿಲೆ ಇದೆ ಅಂತಂದ್ರೆ ಅವರಿಗೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ತದೆ. ಸೊ ಹಾಗಾಗಿ ಅವ್ರು ಕಂಪಲ್ಸರಿ ಏನು ಮಾಡ್ಬೇಕಂತಂದ್ರೆ ಡಾಕ್ಟರನ್ನ ಡಾಕ್ಟರ್ ಹತ್ರ ಹೋಗಿ ಸಜೆಷನ್ನ ತಗೋಬೇಕಾಗಿರ್ತದೆ. ಮುಂದುವರೆದಂತೆ ಅಡ್ರಿನಲ್ ಗ್ರಂಥಿ. ಎಸ್, ಅಡ್ರಿನಲ್ ಗ್ರಂಥಿ ಇದೆಯಲ್ಲ, ಸೊ ಈ ಗ್ರಂಥಿ ಯಾವ ಹಾರ್ಮೋನ್ ಅನ್ನು ಪ್ರೊಡ್ಯೂಸ್ ಮಾಡ್ತದೆ ಅಂತಂದ್ರೆ ಅಡ್ರಿನಲಿನ್ ಹಾರ್ಮೋನ್ ಅನ್ನು ಪ್ರೊಡ್ಯೂಸ್ ಮಾಡ್ತದೆ. ನೋಡ್ತಾ ಇದ್ರಲ್ಲ, ಈ ಕಡೆದು ಈ ಕಡೆದು ಕಿಡ್ನಿ ಕಣ್ರಪ್ಪ ಅಥವಾ ಮೂತ್ರಪಿಂಡಗಳು ಕಣ್ರಪ್ಪ. ಸೊ ಇವೆರಡೂ ಕೂಡ ಏನಪ್ಪ ಮೂತ್ರನಾಳಗಳು ಕಣಪ್ಪ, ಇದೇನಪ್ಪ ಮೂತ್ರಕೋಶ ಕಣಪ್ಪ, ಇದೇನಪ್ಪ ಮೂತ್ರದ್ವಾರ ಕಣಪ್ಪ. ಓಕೆನಾ? ಸೊ ಇದ್ರ ಮೇಲ್ಗಡೆ ಬರ್ತಾ ಇದ್ದೀನಿ, ಇಲ್ಲಿ ಟೋಪಿ ಆಕಾರದ ಒಂದು ರಚನೆ ಇದೆ. ಕಿಡ್ನಿಯ ಮೇಲ್ಗಡೆ ಇರುವಂತಹ ಒಂದು ಟೋಪಿ ಆಕಾರದ ಗ್ರಂಥಿಯನ್ನು ಹೆಸರಿಸಿ ಅಂತ ಹೇಳ್ತಾರೆ. ಆ ಟೋಪಿ ಆಕಾರದ ಗ್ರಂಥಿ ಯಾವುದು ಅಂತಂತಂದ್ರೆ ಅಡ್ರಿನಲ್ ಗ್ರಂಥಿ. ಈ ಅಡ್ರಿನಲ್ ಗ್ರಂಥಿಯನ್ನ ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ಹಾರ್ಮೋನ್ ಅನ್ನು ಪ್ರೊಡ್ಯೂಸ್ ಮಾಡ್ತದೆ. ಈ ಹಾರ್ಮೋನ್ ಅನ್ನು ನಾನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎಂದು ಕರೆಯಲಾಗ್ತದೆ. Very very important. ಯಾವುದನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಥವಾ ಎಮರ್ಜೆನ್ಸಿ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ ಅಂತಂದ್ರೆ ಅದು ಅಡ್ರಿನಲಿನ್ ಹಾರ್ಮೋನ್. ಯಾಕೆ ಅಂತ ಮುಂದೆ ಹೇಳ್ತೀನಿ ನೋಡಿ. ಕ್ವಶನ್ ಇಲ್ಲೇ ಇದೆ, ಅಡ್ರಿನಲಿನ್ ಹಾರ್ಮೋನ್ ಅನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಎನ್ನಲು ಕಾರಣವೇನು ಅಂತ ಇದೆ. ಅಥವಾ ಅಡ್ರಿನಲಿನ್ ಹಾರ್ಮೋನ್ ಸ್ರವಿಕೆ ಆದಾಗ ನಮ್ಮ ದೇಹವು ಹೇಗೆ ಪ್ರತಿಕ್ರಿಯೆ ಮಾಡ್ತದೆ. It means adrenaline hormone produce ಆಯ್ತು ಅಂತ ತಿಳ್ಕೊಳ್ಳಿ, ಅವಾಗ ನಮ್ಮ ದೇಹ ಯಾವ ತರ ಪ್ರತಿಕ್ರಿಯೆ ಮಾಡ್ತದೆ. ಅಥವಾ ಅಡ್ರಿನಲಿನ್ ಹಾರ್ಮೋನ್ ಅನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಯಾಕೆ ಕರಿತೀವಿ ಗೊತ್ತಾ? ಎಂ ತುರ್ತು ಪರಿಸ್ಥಿತಿ ಅಂದ್ರೆ ಏನಪ್ಪಾ, ಎಮರ್ಜೆನ್ಸಿ ಅಂತ ಕರಿತೀವಿ. ನೋಡಿ, ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಚಿರತೆ ಆಗಿರ್ಬೋದು, ತಕ್ಷಣ ನೋಡಿದ ಕ್ಷಣ ಏನಾಗ್ತದೆ ಅಂತಂದ್ರೆ ಅಡ್ರಿನಲಿನ್ ಹಾರ್ಮೋನ್ ದೇಹವನ್ನು ತುರ್ತು ಪರಿಸ್ಥಿತಿಗೆ ಅನಿಗೊಳಿಸ್ತದೆ. It means ನಾವು ಹುಲಿ, ಸಿಂಹ, ಚಿರತೆನ ನೋಡಿದ ತಕ್ಷಣ ಬಾರೋ ಮಗ ಬಾ, ನಾನು ನಿನ್ ಮೇಲೆ ಕೂತ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಾ? ಹೇಳಕ್ಕಲ್ಲ. ಆ ನೋಡಿದ ತಕ್ಷಣ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಓಡೋಗ್ಬೇಕು ಅಂತ ಪ್ರಯತ್ನ ಪಡ್ತೀನಿ. ಈ ದೇಹವನ್ನ ಏನ್ ಮಾಡ್ತೀನಿ, ತುರ್ತು ಪರಿಸ್ಥಿತಿಗೆ ಅನಿಗೊಳಿಸ್ ಅನಿಗೊಳಿಸ್ಬೇಕು. ಸೊ ಅನಿಗೊಳಿಸೋದು ಯಾವುದು ಅಂತಂತಂದ್ರೆ ಓಡೋಗೋಕ್ಕೋಸ್ಕರ ಅನಿಗೊಳಿಸೋದು ಯಾವ್ದು ಅಂತಂದ್ರೆ ಅಡ್ರಿನಲಿನ್ ಹಾರ್ಮೋನ್. ಅಷ್ಟೇ ಅಲ್ಲ, ಅಡ್ರಿನಲಿನ್ ಹಾರ್ಮೋನ್ ಪ್ರೊಡ್ಯೂಸ್ ಆಗ್ತದಲ್ಲ, ಇದು ಹೃದಯದ ಬಡಿತವನ್ನು ಹೆಚ್ಚಿಸ್ತದೆ. ಅಷ್ಟೇ ಅಲ್ಲ, ಉಸಿರಾಟದ ವೇಗವನ್ನು ಹೆಚ್ಚಿಸ್ತದೆ, ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಏನ್ ಮಾಡ್ತದೆ ಅಂತಂದ್ರೆ ಪೂರೈಕೆ ಮಾಡ್ತದೆ. ನಂತರ ವ್ಯಕ್ತಿಯು ವೇಗವಾಗಿ ಓಡಲು ಸಹಾಯಕವಾಗಿದೆ.
ಸೊ ಹಾಗಾಗಿ ನಾನು ಅಡ್ರಿನಲಿನ್ ಹಾರ್ಮೋನ್ ಅನ್ನ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರಿತೀವಿ. ಜಸ್ಟ್ ಸಿಂಪಲ್ಲು, ಹುಲಿ ಸಿಂಹ ಈ ಚಿರತೆ ಇದೆ ಅಂತ ತಿಳ್ಕೊಳ್ಳಿ, ಅದು ನೋಡಿದ ತಕ್ಷಣ ನಾವೇನ್ ಮಾಡ್ತೀವಿ ಅಂತಂದ್ರೆ ಓಡೋಗ್ತೀವಿ. ಇಲ್ಲಿ ಹುಲಿ ಇದೆ ಸಿಂಹ ಅಂತ ಅದನ್ನ ನೋಡಿದ ತಕ್ಷಣ ಈ ನೋಡಿದ ತಕ್ಷಣ ಓಡೋಗ್ತೀವಿ. ಅದಕ್ಕೆ ಕಾರಣ ಏನು ಅಂತಂತಂದ್ರೆ ಇಲ್ಲಿ ನಾವಿದೀವಲ್ಲ, ಸೊ ಅಡ್ರಿನಲಿನ್ ಪ್ರೊಡ್ಯೂಸ್ ಆಗ್ತದೆ, ಹೃದಯದ ಬಡಿತ ಜಾಸ್ತಿ ಆಗ್ತದೆ, ಅಷ್ಟೇ ಅಲ್ಲ ಉಸಿರಾಟದ ವೇಗ ಜಾಸ್ತಿ ಆಗ್ತದೆ, ಸ್ನಾಯುಗಳಿಗೆ ಆಕ್ಸಿಜನ್ ಪೂರೈಕೆ ಜಾಸ್ತಿ ಆಗ್ತದೆ. ಇವೆಲ್ಲ ಆಗೋದ್ರಿಂದ ನಾವು ಓಡೋಗ್ತೀವಿ, ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಅದಕ್ಕೆ ಕರಿತೀವಿ. ರನ್ನಿಂಗ್ ರೇಸ್ ಬಿಟ್ಟಾಗಲೇ ನಾವು ಸ್ಪೀಡಾಗಿ ಓಡಲ್ಲ, ಬಟ್ ಹುಲಿ ಸಿಂಹ ಚಿರತೆಯನ್ನ ನೋಡಿದಾಗ ಅಥವಾ ಯಾರ ಮೇಲೆ ಯಾರ ಮನೇಲಾರು ನಾವು ಆ ಸೀಬೆಹಣ್ಣು ಕಿತ್ಕೊಬರಕ್ ಹೋಗಿದಾಗ, ಹುಣಸೆಹಣ್ಣು ಮರಕ್ಕೆ ಹತ್ತಿದಾಗ, ಮಾವಿನ ಹಣ್ಣು ಮಾವಿನ ಹಣ್ಣು ಕಿತ್ಕೊಳಕ್ ಹೋಗಿದಾಗ ಯಾರು ಬರ್ತಾವ್ರೆ ಏಯ್ ಅಂತ ಅಂದಾಗ ನಾವು ಯಾವ ಥರ ಓಡೋಗ್ತೀವಲ್ವ? ಹೌದು, ಓಡೋಗ್ತೀವಿ. ಅದಕ್ಕೆ ಆ ಓಡೋಗ್ತೀವಲ್ಲ, ಅದು ತುರ್ತು ಪರಿಸ್ಥಿತಿ. ಆ ಅದಕ್ಕಾಗಿ ಆ ತುರ್ತು ಪರಿಸ್ಥಿತಿಯಲ್ಲಿ ಪ್ರೊಡ್ಯೂಸ್ ಆಗುವಂಥ ಹಾರ್ಮೋನು, ಆ ಎಮರ್ಜೆನ್ಸಿಯಲ್ಲಿ ಪ್ರೊಡ್ಯೂಸ್ ಆಗುವಂಥ ಹಾರ್ಮೋನು ಅಡ್ರಿನಲಿನ್ ಹಾರ್ಮೋನ್. ಸೊ ಹಾಗಾಗಿ ನಾವು ಅಡ್ರಿನಲಿನ್ ಹಾರ್ಮೋನನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಕರಿತೀವಿ. ಅಷ್ಟೆಲ್ಲ ಈ ಹಾರ್ಮೋನನ್ನು ಫೈಟ್ ಆ್ಯಂಡ್ ಫ್ಲೈಟ್, ಫೈಟ್ ಕನ್ರಪ್ಪ ಇದು F I G H T, fight hormone ಮತ್ತು ಫ್ಲೈಟ್ ಹಾರ್ಮೋನ್ ಅಂತಲೂ ಕೂಡ ಕರಿತೀವಿ. ಹಾಗಾದ್ರೆ ಈ ಹಾರ್ಮೋನ್ ಯಾವ್ಯಾವ ಟೈಮಲ್ಲಿ ಪ್ರೊಡ್ಯೂಸ್ ಆಗ್ತದೆ? ನಿಮ್ಮ ಸರ್ಗಳು ಏನಾದರೂ ಪ್ರಶ್ನೆ ಕೇಳಿದಾಗ ನಿಮಗೆ ಭಯ ಉಂಟಾಗ್ತದೆ, ಅಥವಾ ನಿಮ್ಮನ್ನೇ ಏನಾದ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ ಕೇಳ್ತಾರೇನೋ ಅಂತ ಒಂದು ಆತಂಕ ಉಂಟಾಗ್ತಿರ್ತದೆ. ಆವಾಗಲೂ ಕೂಡ ಈ ಹಾರ್ಮೋನ್ ಪ್ರೊಡ್ಯೂಸ್ ಆಗ್ತದೆ. ಪ್ರಶ್ನೆ ಕೇಳಿ ನೀವು ಆನ್ಸರ್ ಮಾಡದೇ ಇದ್ದಾಗ ಸರ್ ನಿಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ಹೊಡಿತಾರೆ, ಹೊಡೆದ್ಬಿಟ್ಟು ಹೋಗ್ತಾರೆ ಅಂತ ತಿಳ್ಕೊಳ್ಳಿ. ಅವಾಗ ಸರ್ ಮೇಲೆ ಕೋಪ ಬರ್ತದೆ, ಈ ನನ್ನ ಮಗ ಹೊಡೆದ್ಬಿಟ್ನಲ್ಲ ನನಗೆ ಅಂತ ಅಂತೀರ, ಕೋಪ ಉಂಟಾಗ್ತದೆ. ಆ ಕೋಪ ಉಂಟಾಗೋಕ್ಕೂ ಕೂಡ ಕಾರಣ ಏನು ಅಂತಂತಂದ್ರೆ ಅವಾಗಲೂ ಕೂಡ ಅಡ್ರಿನಲಿನ್ ಹಾರ್ಮೋನ್ ಪ್ರೊಡ್ಯೂಸ್ ಆಗಿದೆ ಅಂತ. ಭಯ, ಆತಂಕ, ಕೋಪ, ಅಷ್ಟೇ ಅಲ್ಲ ಖಿನ್ನತೆ. ನೂರಕ್ಕೆ ನೂರು ತೆಗಿಬೇಕು ಅಂತ ಆಸೆ ಇರ್ತದೆ, ಬಟ್ ನೂರಕ್ಕೆ ನೂರು ತೆಗೆಯಲ್ಲ, ತೆಗೆಯದೆ ಮೂವತ್ತೈದು. ತುಂಬಾ ಮಾನಸಿಕ ಖಿನ್ನತೆಗೆ ಒಳಗಾಗ್ಬಿಡ್ತೀರಾ. ಸೊ ಖಿನ್ನತೆಗೆ ಒಳಗಾದಾಗ್ಲೂ ಕೂಡ ಪ್ರೊಡ್ಯೂಸ್ ಆಗುವಂಥ ಹಾರ್ಮೋನು ಅಡ್ರಿನಲಿನ್ ಹಾರ್ಮೋನ್. ಪಾಠ ಮುಂದುವರೆದಂತೆ ನೆಕ್ಸ್ಟ್ ಲಾಸ್ಟ್ ಟೂ ಟಾಪಿಕ್ಸ್ ಇದಾವೆ. ವೃಷಣಗಳು ಇದು ಎಲ್ಲಿದೆಯಪ್ಪ? ಜನನೇಂದ್ರಿಯದ ಕೆಳಭಾಗದಲ್ಲಿ ವೃಷಣ ಚೀಲಗಳಲ್ಲಿ ಕಂಡು ಬರ್ತದೆ, ಹೌದಲ್ವಾ? ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತದೆ ವೃಷಣಗಳು. ಈ ಕಡೆ ಒಂದು, ಈ ಕಡೆ ಒಂದು ಸಾಮಾನ್ಯವಾಗಿ ಇರ್ತದೆ. ಸೊ ಇದೇನ್ ಮಾಡ್ತದಪ್ಪ? ಟೆಸ್ಟೋಸ್ಟೆರಾನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ವೆರಿ ವೆರಿ ಇಂಪಾರ್ಟೆಂಟ್. ಏನನ್ನ ಮಾಡ್ತದೆ? ಟೆಸ್ಟೋಸ್ಟೆರಾನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ವೃಷಣಗಳು ಸ್ರವಿಸುವಂತಹ ಹಾರ್ಮೋನ್ ಯಾವುದು? ಟೆಸ್ಟೋಸ್ಟೆರಾನ್. ಹಾಗಾದ್ರೆ ಟೆಸ್ಟೋಸ್ಟೆರಾನ್ ಹಾರ್ಮೋನು ಪುರುಷರಲ್ಲಿ ಲೈಂಗಿಕ ಲಕ್ಷಣಗಳು ಪ್ರಕಟಗೊಳ್ಳಲು ಕಾರಣವಾಗಿದೆ. ಹಾಗಾದ್ರೆ ಪುರುಷರಲ್ಲಿ ಲೈಂಗಿಕ ಲಕ್ಷಣಗಳು ಯಾವ್ಯಾವ ಅಂತಂದ್ರೆ ಗಡ್ಡ, ಮೀಸೆ ಬೆಳವಣಿಗೆ, ಧ್ವನಿ ಗಡಿಸಾಗುವಿಕೆ, ವೀರ್ಯ ಉತ್ಪಾದನೆ. ನಿಮ್ಗೆ ಗಡ್ಡ ಬರ್ತಿದೆ, ಮೀಸೆ ಹಾಕ್ ಮೀಸೆ ಬರ್ತಿದೆ ಅಂತಂದ್ರೆ, ನೀವು ಬೆಳವಣಿಗೆ ಆಗ್ತಿದ್ರೆ ಅಂತಂದ್ರೆ, ಅಥವಾ ನಿಮ್ ಧ್ವನಿ ಏನಾದ್ರು ಗಡಿಸಾಗ್ತಾ ಇರ್ತದೆ, ಹುಡುಗರಲ್ಲಿ ಆ ಧ್ವನಿ ಗಡಿಸಾಗ್ತಾ ಇರ್ತದೆ, ಅದಕ್ಕೆ ಆಡಮ್ಸ್ ಆಪಲ್ ಅಂತಾನೂ ಕೂಡ ಕರೀತಾರೆ ಗಡಿಸಾಗುವಿಕೆಗೆ. ಸೊ ಗಡಿಸಾಗ್ತಿದೆ ಅಂತಂತಂದ್ರೆ, ವೀರ್ಯ ಉತ್ಪಾದನೆ ಆಗ್ತಿದೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂತಂತಂದ್ರೆ ವೃಷಣಗಳಲ್ಲಿ ಉತ್ಪತ್ತಿ ಆಗುವಂತಹ ಟೆಸ್ಟೋಸ್ಟೆರಾನ್. ನೆಕ್ಸ್ಟ್ ಬರ್ತಾ ಇದ್ದೀನಿ ಅಂಡಾಶಯ. ಅಂಡಾಶಯ ಎಲ್ಲಿದೆಯಪ್ಪ? ಕಿಬ್ಬೊಟ್ಟೆಯ ಒಳಭಾಗದಲ್ಲಿ ಸಾಮಾನ್ಯವಾಗಿ ಕಂಡುಬರ್ತದೆ ಅಂಡಾಶಯ. ಸೊ ನೋಡಿ, ಅಂಡಾಶಯ ನಾವು ಪಾಠ ಮಾಡಿದ್ದೀನಿ.
ಎಂಟನೇ ತರಗತಿಯಲ್ಲಿ ಕಲಿ ಕಲಿಬೋದು. ಈ ಚಿತ್ರ ಇದೆ. ಅಷ್ಟೇ ಅಲ್ಲ, ಹತ್ತನೇ ತರಗತಿಯಲ್ಲೂ ಕೂಡ ಈ ಚಿತ್ರ ಇದೆ. ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅಥವಾ ಜೀವಿಗಳಲ್ಲಿ ಸಂತಾನೋತ್ಪತ್ತಿ ಅಂತ ಬರ್ತದೆ. ಸೊ ಈ ಜಾಗದಲ್ಲಿ ಅಂಡಾಶಯ ಇರ್ತದೆ ಕಣ್ರಪ್ಪ, ಓಕೆನಾ? ಸೊ ಇದು ಕಿಬ್ಬೊಟ್ಟೆಯ ಒಳಭಾಗದಲ್ಲಿ ಕಂಡು ಬರ್ತದೆ. ಈ ಅಂಡಾಶಯ ಏನನ್ನ ಪ್ರೊಡ್ಯೂಸ್ ಮಾಡ್ತದೆ ಅಂತಂದ್ರೆ ನಮ್ಮ ನಿಮ್ಗೆ ಗೊತ್ತಿರಂಗೆ ನಮ್ಗೆ ಗೊತ್ತಿರಂಗೆ ಈಸ್ಟ್ರೋಜನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಅಷ್ಟೇ ಅಲ್ಲ, ಪ್ರೊಜೆಸ್ಟ್ರಾನ್ ಅನ್ನ ಸ್ರವಿಸ್ತದೆ. ಈಸ್ಟ್ರೋಜನ್ ಮಹಿಳೆಯರ ಮಹಿಳೆಯರಲ್ಲಿ ಲೈಂಗಿಕ ಲಕ್ಷಣಗಳು ಪ್ರಕಟಗೊಳ್ಳಲು ಕಾರಣವಾಗಿದೆ. ಹಾಗಾದ್ರೆ ಲೈಂಗಿಕ ಲಕ್ಷಣಗಳು ಯಾವ್ಯಾವಪ್ಪ ಮಹಿಳೆಯರಲ್ಲಿ? ಸ್ತನಗಳ ಬೆಳವಣಿಗೆ ಆಗ್ತದೆ. ಮೆಮರಿ ಗ್ಲ್ಯಾಂಡ್ಸ್ ಮೆಮರಿ ಗ್ಲ್ಯಾಂಡ್ಸ್ ಏನಾಗ್ತದೆ ಅಂತಂದ್ರೆ ಬೆಳವಣಿಗೆ ಆಗ್ತದೆ. ಅಥವಾ ತಾಯಿ ಮಗುವಿಗೆ ಹಾಲುಣಿಸುವಂತಹ ಜಾಗ, ಈ ಸ್ತನಗಳ ಬೆಳವಣಿಗೆ ಆಗ್ತದೆ. ಅದಕ್ಕೆ ಕಾರಣ ಯಾವುದು? ಈಸ್ಟ್ರೋಜನ್. ಋತುಚಕ್ರ ಆರಂಭ ಆಗ್ತದೆ, ಪೀರಿಯಡ್ಸ್ ಅಂತ ಕರೀತಾರೆ. ಮಂತ್ಲಿ ಮಂತ್ಲಿ ಏನಾಗ್ತದೆ ಅಂತ ಪೀರಿಯಡ್ಸ್, ಋತುಚಕ್ರ ಆರಂಭ ಆಗ್ತಿರ್ತದೆ. ಅದಕ್ಕೂ ಕೂಡ ಕಾರಣ ಯಾವುದು ಅಂತಂತಂದ್ರೆ ಈಸ್ಟ್ರೋಜನ್. ಅದು ನಿಯಂತ್ರಣ ಮಾಡ್ತಿರೋದು ಕೂಡ ಈಸ್ಟ್ರೋಜನ್. ಅಂಡಾಣುಗಳ ಉತ್ಪಾದನೆಗೆ, ಅಂಡಾಣು ಅಂತಂದ್ರೇನು? ಲಿಂಗಾಣು. ಹೆಂಗೆ ವೀರ್ಯಾಣು ಮತ್ತು ಅಂಡಾಣುಗಳಿದಾವೆ, ಇವೆರಡೂ ಕೂಡ ಲಿಂಗಾಣುಗಳು. ಇವುಗಳ ಉತ್ಪಾದನೆಗೂ ಕೂಡ ಈಸ್ಟ್ರೋಜನ್ ಬೇಕು ಮತ್ತು ನಿಯಂತ್ರಣ ಮಾಡೋದು ಕೂಡ ಈಸ್ಟ್ರೋಜನ್. ನೆನ್ಪಿಟ್ಕೊಂಡಿರಿ. One of the last topic ರಸಪ್ರಶ್ನೆ. ಈ ರಸಪ್ರಶ್ನೆಯಲ್ಲಿ ನೀವೇ ನೀವೇ ನೋಡಿ, ನೀವೇ ಆನ್ಸರ್ ಮಾಡ್ತೀರಾ. ಈ ಗ್ರಂಥಿಯ ಸರಿಯಾದ ಸ್ರವಿಕೆ ಇಲ್ಲದ ಕಾರಣ ಡಯಾಬಿಟಿಸ್ ಮೆಲ್ಲಿಟಸ್ ಡಯಾಬಿಟಿಸ್ ಮೆಲ್ಲಿಟಸ್ ಉಂಟಾಗ್ತದೆ. ಅವ್ರ ಪ್ರಶ್ನೆ ನಾವು ಅರ್ಥ ಮಾಡ್ಕೋಬೇಕು. ಈ ಗ್ರಂಥಿಯ ಈ ಗ್ರಂಥಿಯ ಹಾರ್ಮೋನ್ ಅಂತ ಹೇಳಿಲ್ಲ, ಈ ಗ್ರಂಥಿಯ ಅಂತ ಮಾತ್ರ ಕೇಳಿದ್ದಾರೆ. ಸೊ ಈ ಗ್ರಂಥಿಯ ಸರಿಯಾದ ಸ್ರವಿಕೆ ಇಲ್ಲದ ಕಾರಣದಿಂದ ಡಯಾಬಿಟಿಸ್ ಮೆಲ್ಲಿಟಸ್ ಉಂಟಾಗ್ತದೆ. ಡಯಾಬಿಟಿಸ್ ರೋಗ ಅಂತಂದ್ರೆ ಬೇರೆ ಅಲ್ಲ, ಸಿಹಿ ಮೂತ್ರ ರೋಗ ಅಂತಂದ್ರೆ ಬೇರೆ ಅಲ್ಲ, ಮಧುಮೇಹ ರೋಗ ಅಂತಂದ್ರೆ ಬೇರೆ ಬೇರೆ ಅಲ್ಲ, ಎಲ್ಲವೂ ಕೂಡ ಒಂದೇ. ಸೊ ಹಾಗಾದ್ರೆ ಯಾವ ಗ್ರಂಥಿ ಸ್ರವಿಕೆ ಆಗದೇನೆ ಇದ್ರೆ ಡಯಾಬಿಟಿಸ್ ರೋಗ ಬರ್ತದೆ ಅಂತಂದ್ರೆ ಮೆದೋಜೀರಕ ಗ್ರಂಥಿ. ಯಾಕೆ? ಇನ್ಸುಲಿನ್ನು ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ ಮೆದೋಜೀರಕ ಗ್ರಂಥಿ. ಇನ್ಸುಲಿನ್ ಏನ್ ಮಾಡ್ತದೆ ಅಂತಂದ್ರೆ ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ಏನ್ ಮಾಡ್ತದೆ? ನಿಯಂತ್ರಣ ಮಾಡ್ತದೆ. ಅಕಸ್ಮಾತ್ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ಲಿಲ್ಲ ಅಂತಂದ್ರೆ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಮೂತ್ರನಾಳಗಳ ಮೂಲಕ, ಮೂತ್ರ ದ್ವಾರದ ಮೂಲಕ ಏನಾಗ್ತದೆ? ಸಕ್ಕರೆಯ ಪ್ರಮಾಣ ಹೊರ ಹೋಗ್ತದೆ. ಸೊ ಇದಕ್ಕೆ ನಾವು ಸಿಹಿ ಮೂತ್ರ ರೋಗ ಪ್ರಕ್ರಿಯೆ ಅಂತಲೂ ಕೂಡ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಈ ಹಾರ್ಮೋನಿನ ಕೊರತೆಯಿಂದ ಕುಬ್ಜತೆ ಉಂಟಾಗ್ತದೆ. ಬೆಳವಣಿಗೆಯ ಹಾರ್ಮೋನ್, ಹೌದಲ್ವಾ? ಜಾಸ್ತಿ ಉತ್ಪತ್ತಿ ಆಯ್ತು ಅಂದ್ರೆ ದೈತ್ಯತೆ, ಕಡಿಮೆ ಉತ್ಪತ್ತಿ ದೈತ್ಯತೆ, ಕಡಿಮೆ ಉತ್ಪತ್ತಿ ಆಯ್ತು ಅಂತಂತಂದ್ರೆ ಕುಬ್ಜತೆ. ಅಥವಾ ಪ್ರೌಢಾವಸ್ಥೆಯಲ್ಲಿ ಅತಿ ಹೆಚ್ಚು ಏನಾದ್ರು ಉತ್ಪತ್ತಿ ಆಯ್ತು ಅಂತ ತಿಳ್ಕೊಳ್ಳಿ, ಯಾವಾಗ ಬರುವಂಥದ್ದು? ಅಕ್ರೋಮೆಗಾಲಿ. ಯಾವ ಮೆಗಾಲಿ? ಅಕ್ರೋಮೆಗಾಲಿ ಕಾಯಿಲೆ. ಸೊ ಗ್ರಂಥಿಗಳ ಬಗ್ಗೆ ಸಂಬಂಧಪಟ್ಟಂತೆ ಎಸ್ ಎಲ್ ಸಿಲಿ ಏನೇನಿದೆ ಆ ಎಲ್ಲಾ ವಿಷಯಗಳನ್ನು ಕೂಡ ನಾನು ಮುಗಿಸಿದ್ದೀನಿ. ನೀವು ಗಮನವಿಟ್ಟು ಇದನ್ನ ಪಾಯಿಂಟ್ಸ್ ಮಾಡ್ಕೊಂಡು, ಕೀ ಪಾಯಿಂಟ್ಸ್ ಮಾಡ್ಕೊಂಡು ನೋಡ್ಕೊಂಡು ಕಲಿತಾ ಹೋಗ್ಬೇಕಾಗಿರ್ತದೆ. ಮತ್ತೆ ಈ ಟಾಪಿಕ್ ಮೇಲೆ ನಾಳೆ ಕ್ವಶನ್ ಕೇಳೇ ಕೇಳ್ಬೋದು ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Bye bye, take care.